ಗುಬ್ಬಿ ಮತ್ತು ಗೂಬೆ. ಒಮ್ಮೆ ದಟ್ಟ ಕಾಡುಗಳಿಂದ ಸುತ್ತುವರಿಯಲಾದ ಒಂದು ಶಾಂತ ಗ್ರಾಮದಲ್ಲಿ ಒಬ್ಬ ಹಿರಿಯ ಗೂಬೆ ಇದ್ನು. ಆ ಗೂಬೆ ಹೆಸರು ಓರೆನ್ ಅಂತ. ತನ್ನ ಜ್ಞಾನ ಮತ್ತು ಶಾಂತ ಸ್ವಭಾವಕ್ಕಾಗಿ ಓರೆನ್ ಬಹಳ ಪ್ರಸಿದ್ಧನಾಗಿದ್ದ. ಪ್ರತಿ ಸಂಜೆ ಕಾಡಿನ ಪ್ರಾಣಿಗಳು ಮತ್ತು ಹಕ್ಕಿಗಳು ಒಟ್ಟಾಗಿ ಸೇರಿ ಆತನ ಕತೆಗಳನ್ನು ಮತ್ತು ಸಲಹೆಗಳನ್ನು ಕೇಳ್ತಾ ಇದ್ರು. ಒಂದು ದಿನ ತಂಗಾಳಿ ಎಂಬ ಯುವ ಗುಬ್ಬಿ ಕಣ್ಣೀರು ಹಾಕ್ತಾ ಓರೆನ್ ಬಳಿ ಬಂತು. ಓರೆನ್ ಎಂದು ತಂಗಾಳಿ ಹೇಳಿದ್ಲು, ನಾನು ಇತರ ಹಕ್ಕಿಗಳಿಂದ ತಿರಸ್ಕೃತನಾಗಿರುವೆ. ಅವರು ನನ್ನನ್ನು ಚಿಕ್ಕವಳು ಅಂತ, ಬಲಹೀನಳು ಅಂತ ಹೇಳ್ತಾ ನನಗೆ ದೊಡ್ಡದಾಗಿ ಏನೂ ಮಾಡಲು ಸಾಧ್ಯವಿಲ್ಲ ಅಂತ ಹಾಸ್ಯ ಮಾಡ್ತಾರೆ. ನಾನೇನು ಮಾಡಬೇಕು ಅಂತ ಒತ್ತಿ ಬರುತ್ತಿರುವ ಕಣ್ಣೀರಿನಿಂದ ತಂಗಾಳಿ ಓರೆನ್ಗೆ ಹೇಳ್ತಾಳೆ. ಓರೆನ್ ತಂಗಾಳಿಗೆ ಹೇಳ್ತಾನೆ, ಚಿಂತೆ ಮಾಡಬೇಡ ತಂಗಾಳಿ, ನಿನ್ನ ಮೌಲ್ಯವನ್ನು ನಿನ್ನ ಗಾತ್ರ ತೋರಿಸುವುದಿಲ್ಲ, ಆದರೆ ನೀನು ಮಾಡುವ ಕಾರ್ಯಗಳು ತೋರಿಸ್ತವೆ. ಬೇಗನೆ ನಿನ್ನ ಮೌಲ್ಯವನ್ನು ತೋರಿಸಲು ಅವಕಾಶ ದೊರೆಯಲಿದೆ. ಕೆಲವು ದಿನಗಳ ನಂತರ ಶಾಂತ ಗ್ರಾಮಕ್ಕೆ ಭೀಕರ ಚಂಡಮಾರುತವು ತಗುಲಿತು. ತೀವ್ರವಾದ ಗಾಳಿಗಳು ಮತ್ತು ಭಾರಿಯಾದ ಮಳೆ ಕಾಡಿಗೆ ಧಕ್ಕೆಯನ್ನ ನೀಡಿತು. ಮರಗಳನ್ನು ನೆಲಕ್ಕುರುಳಿಸಿ ಗೂಡುಗಳನ್ನು ನಾಶ ಮಾಡಿದ್ವು. ಚಂಡಮಾರುತವು ಗ್ರಾಮಕ್ಕೆ ನೀರು ಪೂರೈಸುವ ಅಣೆಕಟ್ಟಿಗೆ ದೊಡ್ಡ ಬಿರುಕನ್ನು ಉಂಟು ಮಾಡಿತು. ಪ್ರಾಣಿಗಳು ಭಯಗೊಂಡು, ಯಾಕಂದ್ರೆ ನೀರು ಹರಿದು ಕಾಡು ಮತ್ತು ಗ್ರಾಮವನ್ನು ಮುಳುಗಿಸುವ ಆತಂಕ ಇತ್ತು. ದೊಡ್ಡ ಹಕ್ಕಿಗಳು ಮತ್ತು ಪ್ರಾಣಿಗಳು ಅಣೆಕಟ್ಟನ್ನು ತಿದ್ದಲು ಪ್ರಯತ್ನಿಸಿದ್ರೂ ಅವರ ಪ್ರಯತ್ನಗಳು ಸಫಲವಾಗಲಿಲ್ಲ. ಬಿರುಕು ಮತ್ತಷ್ಟು ವಿಸ್ತರಿಸಿತು ಮತ್ತು ನೀರು ಹೆಚ್ಚು ವೇಗವಾಗಿ ಹರಿಯತೊಡಗಿತು. ತಂಗಾಳಿ ಈ ಗೊಂದಲವನ್ನ ನೋಡಿ ಓರೆನ್ ಹೇಳಿದ ಮಾತುಗಳನ್ನು ನೆನಪಿಸಿಕೊಂಡ್ಲು. ಅವಳು ತಕ್ಷಣವೇ ಅಣೆಕಟ್ಟೆಯ ಕಡೆ ಹಾರಿ ಬಿರುಕನ್ನ ಗಮನಿಸಿದ್ಲು. ತನ್ನ ಚಿಕ್ಕ ಕೊಕ್ಕಿನಿಂದ ಕಾಡಿನಿಂದ ಸಣ್ಣ ರೆಂಬೆಗಳನ್ನು ಮತ್ತು ಎಲೆಗಳನ್ನು ತರಲು ಆರಂಭಿಸಿದ್ಲು. ಅವುಗಳನ್ನು ಬಿರುಕುಗಳೊಡನೆ ಇಡಲು ಆರಂಭಿಸಿದ್ಲು. ಇತರರಿಗೆ ತಂಗಾಳಿಯ ಪ್ರಯತ್ನಗಳು ಅಲ್ಪವಾಗಿದ್ವು. ಕೆಲವರು ಅವಳನ್ನು ನೋಡಿ ನಕ್ರು, ಆದರೆ ತಂಗಾಳಿ ನಿಲ್ಲಿಲ್ಲ. ಬೇಗನೆ ಇತರ ಗುಬ್ಬಿಗಳು ಅವಳ ತೀವ್ರತೆಯನ್ನ ನೋಡಿ ಪ್ರೇರಿತರಾಗಿ ಅವಳ ಜೊತೆ ಸೇರ್ಕೊಳ್ತಾರೆ. ಒಂದೊಂದರಂತೆ ಅವರು ಬಿರುಕುಗಳನ್ನು ಎಲೆಗಳು, ಮಣ್ಣು ಮತ್ತು ಸಣ್ಣ ಕೊಂಬೆಗಳೊಂದಿಗೆ ಮುಚ್ಚಲು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ದೊಡ್ಡ ಪ್ರಾಣಿಗಳು ಗುಬ್ಬಿಗಳ ಶ್ರಮದಿಂದ ಪ್ರೇರಿತರಾಗಿ ತೀವ್ರವಾದ ಸಾಮಗ್ರಿಗಳನ್ನು ತಂದು ಅಣೆಕಟ್ಟನ್ನು ಮತ್ತಷ್ಟು ಬಲಪಡಿಸಲು ಸಹಾಯ ಮಾಡ್ತಾರೆ.
ಒಂದು ಮರದ ಮೇಲೆ ಕುಳಿತಿದ್ದ ಓರೆನ್ ಪ್ರಾಣಿಗಳ ಪ್ರಾಮಾಣಿಕತೆಯನ್ನ ಕಂಡು ಹೆಮ್ಮೆ ಪಡ್ತಾನೆ. ಗಂಟೆಗಳ ತಂಡ ಶ್ರಮದ ನಂತರ ಬಿರುಕು ಮುಚ್ಚಲಾಯಿತು ಮತ್ತು ಅಣೆಕಟ್ಟನ್ನು ಉಳಿಸಲಾಯಿತು. ಕಾಡು ಮತ್ತು ಗ್ರಾಮ ದುರಂತದಿಂದ ಪಾರಾಯಿತು. ಚಂಡಮಾರುತ ತಗ್ಗಿದ ನಂತರ ಪ್ರಾಣಿಗಳು ಒಂದೇ ಕಡೆ ಸೇರಿ ತಮ್ಮ ಯಶಸ್ಸನ್ನು ಆಚರಿಸಿದ್ವು. ಗ್ರಾಮಕ್ಕೆ ಮುಖ್ಯಸ್ಥನಾದ ವಯಸ್ಸಾದ ಕರಡಿ ಪ್ರತಿಯೊಬ್ಬರ ಶ್ರಮವನ್ನ ಮೆಚ್ಚಿಕೊಂಡು ವಿಶೇಷವಾಗಿ ತಂಗಾಳಿಯನ್ನ ಹೊಗಳಿದ್ನು. ತಂಗಾಳಿ, ನೀನಿಂದು ನಮಗೆ ದೊಡ್ಡ ಪಾಠ ಕಲಿಸಿದೀಯಾ. ಗಾತ್ರ ಅಥವಾ ಶಕ್ತಿ ಮುಖ್ಯವಲ್ಲ, ಕಾರ್ಯದ ಇಚ್ಛಾಶಕ್ತಿ ಮುಖ್ಯ. ನಿನ್ನ ಧೈರ್ಯವಿಲ್ಲದೆ ನಾವು ಯಶಸ್ವಿಯಾಗ್ತಾ ಇರಲಿಲ್ಲ ಅಂತ ಕರಡಿ ಹೇಳ್ತಾನೆ. ತಂಗಾಳಿಯನ್ನ ತಿರಸ್ಕರಿಸಿದ್ದ ಇತರ ಹಕ್ಕಿಗಳು ಕ್ಷಮೆ ಕೇಳ್ತವೆ ಮತ್ತು ಪುನಃ ಯಾರನ್ನ ತೀವ್ರವಾಗಿ ತಿರಸ್ಕರಿಸದಂತೆ ಶಪಥ ಮಾಡ್ತವೆ. ತಂಗಾಳಿ ಸ್ವಲ್ಪ ಮುಜುಗರದಿಂದ ತನ್ನಲ್ಲೇ ಹೆಮ್ಮೆ ಪಟ್ಟು ಓರೆನ್ಗೆ ತನ್ನ ಜ್ಞಾನಪೂರ್ಣ ಸಲಹೆಗೆ ಧನ್ಯವಾದಗಳನ್ನು ಹೇಳ್ತಾಳೆ. ಆ ದಿನದಿಂದ ತಂಗಾಳಿ ಕಾಡಿನಲ್ಲಿ ಧೈರ್ಯ ಮತ್ತು ದೃಢ ಸಂಕಲ್ಪದ ಸಂಕೇತವಾಗಿ ಪರಿಣಮಿಸ್ತಾಳೆ. ಈ ಕಥೆಯ ನೀತಿ ಏನು ಅಂತ ಹೇಳಿದ್ರೆ, ನಿಮ್ಮ ಗಾತ್ರ ಅಥವಾ ಕಾಣಿಕೆ ನಿಮ್ಮ ಮೌಲ್ಯವನ್ನು ನಿರ್ಧರಿಸುವುದಿಲ್ಲ. ಧೈರ್ಯ, ದೃಢ ಸಂಕಲ್ಪ ಮತ್ತು ಅಗತ್ಯ ಸಮಯದಲ್ಲಿ ಕೈಗೊಳ್ಳುವ ಕ್ರಮವೇ ನಿಜವಾದ ಮೌಲ್ಯವನ್ನು ತೋರಿಸ್ತವೆ.